ಹಾಯ್ ಹೆಲೋ ಎಲ್ಲರಿಗೂ, welcome back to my channel. So ಇವತ್ತು ನಾವು ಪಡ್ಡು ರೆಸಿಪಿ ತೋರಿಸ್ತಾ ಇದ್ದೀನಿ. ಸೊ ಪಡ್ಡು, ರುಚಿ ರುಚಿಯಾದ ಪಡ್ಡು ಕ್ರಿಸ್ಪಿಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ. ಸೊ ಇದು ಹೇಗೆಲ್ಲ ಮಾಡೋದು, ಎಷ್ಟೆಲ್ಲ ಅಕ್ಕಿಗೆ ಉದ್ದಿನಬೇಳೆ ಎಲ್ಲ ಹಾಕಬೇಕು ಅಂತ ತೋರಿಸ್ಕೊಡ್ತೀನಿ. ಸೊ ನೋಡಿ, ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಕೆಂಪು ಕೆಂಪಗಾಗಿ. ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ಈ ವಿಡಿಯೋನ ನೋಡಿ. ಇಲ್ಲಿ ನಾನು ಈ ಗ್ಲಾಸಿಂದ 2 ಗ್ಲಾಸಷ್ಟು ಅಕ್ಕಿ ತೊಗೊಂಡಿದ್ದೀನಿ. ನೋಡಿದ್ರಲ್ಲ, 2 ಗ್ಲಾಸು ಅಕ್ಕಿ ತೊಗೊಂಡಿದ್ದೀನಿ. ಟೀ ಕುಡಿಯೋ ಗ್ಲಾಸಲ್ಲಿ 1 ಕಪ್ಪು ನಾನು ಉದ್ದಿನಬೇಳೆ, 2 ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ, ಹಾಗೆ 1 ಕಪ್ಪು ಟೀ ಕುಡಿಯೋ ಗ್ಲಾಸಲ್ಲಿ 1 ಕಪ್ಪು ದಪ್ಪ ಅವಲಕ್ಕಿ ತೊಗೊಂಡಿದ್ದೀನಿ. ಸೊ ಇವಾಗ ಅವಲಕ್ಕಿ ಮಾತ್ರ ನಾವು ಬೇರೆ ನೆನೆಸ್ಕೊಳ್ತೀನಿ. ಉದ್ದಿನಬೇಳೆ, ಕಡಲೆಬೇಳೆ ಹಾಗೆ ಅಕ್ಕಿ ಒಂದು ಪಾತ್ರೆಗೆ ಹಾಕ್ಕೊಳ್ಳೋಣ. ಇದು ಒಂದು ಪಾತ್ರೆಗೆ ಹಾಕ್ಕೊಂಡು ಚೆನ್ನಾಗಿ ತೊಳೆದ್ಕೊಂಡ್ಬಿಟ್ಟು ಇಟ್ಬಿಡೋಣ. ಸೊ ಬೆಳಗ್ಗೆ 11 ಗಂಟೆ ಅಷ್ಟೊತ್ತಿಗೆ ನಾವು ನೆನೆಸ್ಕೊಂಡ್ಬಿಟ್ರೆ ಸಂಜೆವರೆಗೂ 5 ಇಲ್ಲ 6 ಗಂಟೆ ತನಕ ಚೆನ್ನಾಗಿ ನೆನ್ಕೊಂಡ್ಬಿಟ್ರೆ 6:30 7 ಗಂಟೆಗೆ ನಾವು ಮಿಕ್ಸಿ ಮಾಡ್ಕೋಬೋದು. ಇವಾಗ ಅಕ್ಕಿ ಕೂಡ ಹಾಕ್ಕೊಂಡಿದ್ದೀನಿ. ಸೊ ಇವಾಗ ಇದನ್ನು ಎರಡನ್ನು ಚೆನ್ನಾಗಿ ತೊಳೆದು ನೆನಿಲಿಕ್ಕೆ ಇಟ್ಬಿಡ್ತೀನಿ. ಸೊ ರಾತ್ರಿ ನೆಂದ ತಕ್ಷಣವೇ ನೀರೆಲ್ಲ ಬಸ್ಕೊಂಡ್ಬಿಟ್ಟು ಸ್ವಲ್ಪ ತರಿ ತರಿಯಾಗಿ ಮಿಕ್ಸಿ ಮಾಡ್ಕೋಬೇಕು. ಇದು ತುಂಬ ನೈಸಾಗಿ ಮಿಕ್ಸಿ ಮಾಡ್ಕೋಬೇಡಿ, ತರಿ ತರಿಯಾಗಿ ಮಿಕ್ಸಿ ಮಾಡ್ಕೋಬೇಕು. ಸೊ ನೋಡಿ, ಮಿಕ್ಸಿ ಮಾಡಿಕೊಂಡು ಬೆಳಗ್ಗೆಗೆ ಚೆನ್ನಾಗಿ ಉಬ್ಬಿ ಬಂದಿದೆ ಹಿಟ್ಟು. ತುಂಬ ನೋಡಿ ನೊರೆ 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 ಕಾಣ್ತಾ ಇದೆ ಅಲ್ಲ. ಸೊ ನೊರೆ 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 ಬಂದರೆ ತುಂಬ ಚೆನ್ನಾಗಿ ಹಿಟ್ಟು ಉಬ್ಬಿ ಬಂದಿದೆ ಅಂತ ಹೇಳಿ. ಈಗ ನಾನು ಈ ಹಿಟ್ಟಿಗೆ ಕರಿಬೇವು, ಈರುಳ್ಳಿ, ಹಾಗೆ ಸ್ವಲ್ಪ ಕೊಬ್ಬರಿ, ಕಡಲೆಬೇಳೆ, ನೆನೆಸಿರೋ ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ ಮಸಾಲೆ ಪಡ್ಡು ಮಾಡಲಿಕ್ಕೆ. ಸೊ ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡಿಲ್ಲ, ತುಂಬ ಚೆನ್ನಾಗಿರುತ್ತೆ ಮಸಾಲೆ ಪಡ್ಡು. ಸೊ ಎಲ್ಲರೂ ಮಸಾಲೆ ಪಡ್ಡು ತಿಂತಾರೆ. ಸುಮಾರು ಸತಿ ಪ್ಲೇನ್ ಪಡ್ಡು ಬೇಕು ಅಂದಾಗೂ ಪ್ಲೇನ್ ಪಡ್ಡು ಹಾಕ್ಕೊಡ್ತೀನಿ. ಸೊ ಎರಡು ಕಡೆ ಹಿಟ್ಟು ಪ್ಲೇನಿಗೆ ಬೇರೆ ಮಾಡ್ಕೊಂಡಿದ್ದೀನಿ, ಮಸಾಲೆಗೆ ಬೇರೆ ಮಾಡ್ಕೊಂಡಿದ್ದೀನಿ. ನೋಡಿದ್ರಲ್ಲ ಹಿಟ್ಟು ನೋಡಿ, ಇಲ್ಲೂ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ನೊರೆ ನೊರೆಯಾಗಿ. ಸ್ವಲ್ಪ ತರಿ ತರಿಯಾಗಿ ಮಿಕ್ಸಿ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ಉಬ್ಬಿ ಬಂದಿದೆ. ತುಂಬ ಚೆನ್ನಾಗಿ ಉಬ್ಬಿ ಬಂದರೂ ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ಇದಕ್ಕೆ ಉಪ್ಪು ಮತ್ತು ಸ್ವಲ್ಪ ಚಿಟಿಕೆ ಸೋಡಾ ನಿಮಗೆ ಬೇಕು ಅಂದರೆ ಹಾಕ್ಕೊಳ್ಳಿ. ನಾನು ಸಾಮಾನ್ಯವಾಗಿ ದೋಸೆ ಮತ್ತು ಪಡ್ಡಿಗೆ ಸೋಡಾ ಹಾಕ್ಕೊಳ್ಳೋದಿಲ್ಲ, ಇಡ್ಲಿಗಷ್ಟೇ ನಾನು ಸೋಡಾ ಹಾಕ್ಕೊಳ್ತೀನಿ. ಹಾಗೆ ಚಟ್ನಿ ಕೂಡ ಮಾಡಿದ್ದೀನಿ. ಟೊಮೊಟೊ ಗೊಜ್ಜು, ಟೊಮೊಟೊ ಚಟ್ನಿ ಕೂಡ ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ ಪಡ್ಡಿನ ಜೊತೆಗೆ. ಸೊ ಇವಾಗ ನಾನು ಹಂಚು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀನಿ. ಮೇನಾಗಿ ಹಂಚು ಕಬ್ಬಣದ ಹಂಚು ಇಲ್ಲ ಬೀಡಿನ ಹಂಚು ಇರಬೇಕು. ಸೊ ಅದರಲ್ಲಿ ತುಂಬ ರುಚಿಯಾಗಿರುತ್ತೆ ಪಡ್ಡಾಗಲಿ ದೋಸೆ ಆಗಲಿ. ಸೊ ನಾನ್ ಸ್ಟಿಕ್ಕಲ್ಲಿ ಹಾಕ್ತಾರೆ ಕೆಲವರು. ಸೊ ಅಷ್ಟು ರುಚಿ ಕೊಡೋದಿಲ್ಲ ಅದರಲ್ಲಿ. ನಾನು ಕೂಡ ತಿಂದಿದ್ದೀನಿ, ಬಟ್ ನಾನು ಯಾವತ್ತಿಗೂ ನಾನ್ ಸ್ಟಿಕ್ ಹಂಚಾಗಲಿ ಯೂಸೇ ಮಾಡಿಲ್ಲ. ಸೊ ನಾನ್ ಸ್ಟಿಕ್ ನನಗೆ ದೋಸೆ ಹಂಚು ಕೂಡ ನಾನ್ ಸ್ಟಿಕ್ ತೊಗೊಂಡಿಲ್ಲ ನಾನು, ಹಾಗೆ ಪಡ್ಡಿನ ಹಂಚು ಕೂಡ ನಾನ್ ಸ್ಟಿಕ್ ಯಾವತ್ತೂ ತೊಗೊಂಡಿಲ್ಲ. ಬಟ್ ಕೆಲವೊಂದು ಕಡೆ ಹೋದಾಗ ತಿಂದಾಗ ಸೊ ಟೇಸ್ಟ್ ಸ್ವಲ್ಪ ಚೇಂಜ್ ಅನಿಸುತ್ತೆ. ಸೊ ಇದರಲ್ಲಿ ನೀವು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ, ಬೇರೆ ಬೇರೆ ಹಿಟ್ಟು ಮಾಡ್ಕೊಂಡಿದ್ದೀನಿ. ಸೊ ಎಲ್ಲರೂ ಸಾಮಾನ್ಯವಾಗಿ ಜಾಸ್ತಿ ಇಷ್ಟಪಟ್ಟು ತಿನ್ನೋದಂದರೆ ಮಸಾಲೆ ಪಡ್ಡು. ಸೊ ಮಸಾಲೆ ಪಡ್ಡೆ ಜಾಸ್ತಿ ಹಾಕ್ತೀನಿ. ಹಾಗೆ ಇಲ್ಲಿ ನೋಡಿ, ನಾನು ಲೋ ಫ್ಲೇಮಲ್ಲಿ ಪಡ್ಡನ್ನು ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ಇವಾಗೆಲ್ಲ ರೆಡಿ ಆಗ್ತಾಯಿದೆ. ಒಂದು ಕಡೆ ಚೆನ್ನಾಗಿ ಬೆಂದಿದೆ. ಸೊ ಎಲ್ಲ ಇದು ಮಾಡ್ತಾಯಿದ್ದೀನಿ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಪಡ್ಡು. ಕಲರ್ ಬಂದಿದೆ ಅನ್ನೋದಕ್ಕಿಂತನೂ ರುಚಿನೂ ಕೂಡ ಅಷ್ಟೇ ಚೆನ್ನಾಗಿತ್ತು. ಹಾಗೆ ಗರಿ ಗರಿ ಕೂಡ ಬಂದಿತ್ತು. ಮೇನಾಗಿ ನೀವು ಹಿಟ್ಟು ಮಿಕ್ಸಿ ಮಾಡುವಾಗ ಪೂರ್ತಿ ನೈಸಾಗಿ ಮಾಡ್ಕೋಬೇಡಿ. ಪಡ್ಡಿಗಂದರೆ ಸ್ವಲ್ಪ ತರಿ ತರಿಯಾಗಿದ್ದರೆ ಸೊ ನಿಮಗೆ ತಿನ್ನುವಾಗ ಒಂಥರ ಕ್ರಿಸ್ಪಿಯಾಗಿರುತ್ತೆ. ಸೊ ತುಂಬ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಸೊ ಒಬ್ಬೊಬ್ಬರಿಗೆ ಒಬ್ಬೊಬ್ಬರಿಗೆ ನಾನು ಪಡ್ಡು ಹಾಕಿ ಸರ್ವ್ ಮಾಡ್ತಾಯಿದ್ದೆ ಚಟ್ನಿ ಜೊತೆಗೆ. ಸೊ ಟೊಮೊಟೊ ಚಟ್ನಿ ಕೂಡ ಮಾಡ್ಕೋಬೋದು. ಇವಾಗ ನಿಮಗೆ ಮತ್ತೊಂದು ಟ್ರಿಪ್ ಹಾಕ್ತಾಯಿದ್ದೀನಿ. ಸೊ ತುಂಬ ಹೈ ಫ್ಲೇಮಲ್ಲಿ ಇಡಬೇಡಿ, ಸ್ವಲ್ಪ ಮೀಡಿಯಮ್ ಲೋ ಫ್ಲೇಮಲ್ಲಿ ಇಟ್ಟರೆ ತುಂಬ ಚೆನ್ನಾಗಿ ಬರುತ್ತೆ ಪಡ್ಡು. ಸೊ ನಾನು ದೋಸೆ ಹಂಚು ಕೂಡ ಕಬ್ಬಣದ್ದೇ ಇಟ್ಕೊಂಡಿರೋದು. ಸೊ ನಿಮಗೆ ದೋಸೆ ರೆಸಿಪಿನೂ ಕೂಡ ಬೇಕು ಅಂತಂದರೆ ಕಮೆಂಟ್ ಬಾಕ್ಸಲ್ಲಿ ನೀವು ಹೇಳಿ, ದೋಸೆ ರೆಸಿಪಿನೂ ಕೂಡ ನಿಮಗೆ ಮಾಡಿ ತೋರಿಸ್ತೀನಿ. ದೋಸೆ ಚಟ್ನಿ ಪಲ್ಯ ಹೇಗೆ ಮಾಡ್ತೀವಿ, ಸೊ ನಮ್ಮ ದಾವಣಗೆರೆ ಫೇಮಸ್ ಮಸಾಲೆ ದೋಸೆ, ದೋಸೆ ಹೇಗೆ ಮಾಡ್ತೀವಿ ಅಂತ ತೋರಿಸ್ತೀನಿ. ಸೊ ರುಚಿ ರುಚಿಯಾದ ಪಡ್ಡು ನಾನು ಸರ್ವ್ ಮಾಡ್ತಾಯಿದ್ದೀನಿ ಒಬ್ಬೊಬ್ಬರಿಗೆ ಒಬ್ಬರಿಗೆ ಹಾಕಿ. ಸೊ ನೋಡಿದ್ರೇ ತಿನ್ನಬೇಕು ಅನಿಸುತ್ತೆ ಅಲ್ವಾ ಫ್ರೆಂಡ್ಸ್? ಖಂಡಿತ ಈ ರೆಸಿಪಿನ ನೀವು ಎಷ್ಟು ಅಕ್ಕಿಗೆ ಎಷ್ಟೆಲ್ಲ ಹಾಕಬೇಕು ಅಂತ ಟ್ರೈ ಮಾಡಿ. ಸೊ ಯಾರು ದಯವಿಟ್ಟು ನಾನ್ ಸ್ಟಿಕ್ಕಲ್ಲಿ ಮಾಡ್ಕೋಬೇಡಿ, ಕಬ್ಬಣದ ಹಂಚಲ್ಲಿ ಮಾಡ್ಕೊಳ್ಳಿ, ರುಚಿನೂ ಚೆನ್ನಾಗಿರುತ್ತೆ. ಸೊ ನಿಮಗೆ ಈ ಥರ ತುಂಬ ಕಲರ್ಫುಲ್ಲಾಗಿ ಇರುತ್ತೆ. ಸೊ ಖಂಡಿತ ನಿಮ್ಮೆಲ್ಲರಿಗೂ ಈ ರೆಸಿಪಿ, ಪಡ್ಡಿನ ರೆಸಿಪಿ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತಪ್ಪದೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ. Okay, bye bye friends, take care.